Hi hello friends, welcome back to my channel. ಶಿವನ ಪೂಜೆ ಮೊನ್ನೆ ವಿಡಿಯೋ ಕೂಡ ಹಾಕಿದ್ದೆ. ಪೂಜೆ ಆಗಿ ಅಮ್ಮನ ಮನೆಯಲ್ಲಿ ತುಂಬ ಕ್ಲೀನಿಂಗ್ ಇತ್ತು ಅಂತ ಹೇಳಿದ್ದೆ, ಬಟ್ ಅದು ವಿಡಿಯೋ ಮಾಡಲಿಕ್ಕಾಗಿಲ್ಲ. ಹಾಗೆ ಮಾರನೇ ದಿನ ಶಿವನ ಪೂಜೆ ಸೋಮವಾರ ಆಗಿತ್ತು. ಹಾಗೆ ಗುರುವಾರ ಶಿವನ ವಿಸರ್ಜನೆ. ಸೊ ಮಂಗಳವಾರ ಬೆಳಗ್ಗೆ ಶಿವನಿಗೆ ಮೊಸರನ್ನ ಇಟ್ಟು ಪೂಜೆ ಮಾಡಬೇಕಿತ್ತು. ನೈಟ್ ನಾವೆಲ್ಲ ತುಂಬ ಕೆಲಸ ಮಾಡಿ ಫಂಕ್ಷನ್ ಎಲ್ಲ ಆಗಿತ್ತು. ಸೊ ತುಂಬ ಟಯರ್ಡ್ ಫೀಲ್ ಆಗಿತ್ತು. ಹಾಗಾಗಿ ಅಮ್ಮ ಬೆಳಗ್ಗೆ ಬೇಗ ಎದ್ದೇಳಬೇಡಿ, ನಿಧಾನವಾಗಿ ಎದ್ದೇಳಿ ಅಂತ ಹೇಳಿದರು. ಹಾಗೆ ಇಡ್ಲಿಗೂ ಕೂಡ ನಾವು ಹಾಕಿದ್ವಿ ನೆನ್ನೆ. ಸಾಂಬಾರು ತುಂಬ ಚೆನ್ನಾಗಿತ್ತು, ಹಾಗಾಗಿ ಇಡ್ಲಿಗೆ ಹಾಕಿದ್ವಿ. ಸೊ ನಾವೆಲ್ಲ ಮಲಗಿದ್ವಿ. ಅಣ್ಣ ಬೇಗ ಬೇಗ ಎಷ್ಟು ಬೇಗ ಎದ್ದಿದ್ದಾರೆ ಅಂದರೆ ಅಷ್ಟು ಬೇಗ. ನಾನು ಇದೇನಪ್ಪ ಶಬ್ದ ಅಂತ ಬರ್ತೀನಿ, ಅಣ್ಣ ಆವಾಗಲೇ ಸ್ನಾನ ಮಾಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಇದೇನಣ್ಣ ನಿಧಾನವಾಗಿ ಎದ್ದೇಳೋದಲ್ವಾ, ನಿನ್ನೆನೂ ಕೂಡ ಅಷ್ಟೊಂದು ಕೆಲಸ ಮಾಡಿದ್ದೀರಾ, ಅಷ್ಟೊಂದು ನಿನ್ನೆನೂ ಕೂಡ ತುಂಬ ಬೆಳಗಿನ ಜಾವನೇ ಎದ್ದಿದ್ದೀರಾ ಯಾಕೆ ಅಂತಂದೆ. ಮತ್ತು ಶಿವನಿಗೆ ನೈವೇದ್ಯ ಮಾಡಬೇಕಲ್ಲ ಮೊಸರನ್ನ ಮಾಡಿಕೊಂಡು. ಸೊ ಇವತ್ತು ಪ್ರತಿ ವಾರನೂ ನಾನು ಬೇಗ ಪೂಜೆ ಮಾಡ್ತೀನಿ, ಮತ್ತು ಇವತ್ತು ಕೂಡ ಬೇಗ ಮಾಡೋಣ ಅಂತ ಹೇಳಿ ನೋಡಿ ಎಷ್ಟು ಚೆನ್ನಾಗಿ ಅಣ್ಣ ರಂಗೋಲಿ ಹಾಕಿ ಮೊಸರನ್ನ ಮಾಡಿ ನೈವೇದ್ಯ ಕೊಟ್ಟಿದ್ದಾರೆ. ಹಾಗೆ ನಾನು ಎದ್ಬಿಟ್ಟು ಬಂದೆ, ಮಲಗಿದ್ದೆ ನಾನು ಕೂಡ. ಅಣ್ಣ ಎದ್ದು ಶಬ್ದ ಮಾಡ್ತಿದ್ರಲ್ಲ, ನನಗೆ ಎಚ್ಚರ ಆಯಿತು. ಹಾಗೆ ಅಮ್ಮನೂ ಕೂಡ ಎದ್ದು ಬಂದರು. ಸೊ ಅಮ್ಮ ನಾನು ಎದ್ದು ಬರೋ ಅಷ್ಟೊತ್ತಿಗೆ ಅಣ್ಣನ ಪೂಜೆ ಎಲ್ಲ ಆಯಿತು. ನಮ್ಮ ಅಣ್ಣ ನೋಡಿ ಪೂಜೆಗೆ ಯಾವತ್ತೂ ಅಂದರೆ ಲೇಟ್ ಆಗಬಾರ್ದು ಅಂತ ಹೇಳಿ ಎಷ್ಟೇ ಟಯರ್ಡ್ ಫೀಲ್ ಆದ್ರೂ ಎಷ್ಟೇ ಸುಸ್ತಾದ್ರೂ ಅಣ್ಣ ಬೇಗ ಎದ್ದು ಫಸ್ಟು ಪೂಜೆ ಮಾಡ್ತಾರೆ. ತುಂಬ ಜನ ಕೇಳ್ತಾರೆ, ನಾನು ತುಂಬ ಪೂಜೆ ವೀಡಿಯೋ ಹಾಕ್ತೀನಿ, ತುಂಬ ದೇವ್ರದ್ದು ಹಾಕ್ತೀನಿ ಅಂತ ಹೇಳಿ. ಸೊ ಹೌದು, ನಮಗೆ ಅದು ಒಂಥರ ಪಾಸಿಟಿವ್ ವೈಬ್ ಥರ. ನಮಗೆ ಪೂಜೆ ಅಂತಂದರೆ ಒಂದು ಪಾಸಿಟಿವು. ಹಾಗೆ ನಾವು ಏನೇ ಹೇಳ್ಕೊಂಡ್ರು ಏನೋ ಮಾಡಿದ್ರೂ ಅದೆಲ್ಲ ದೇವರು ಪೂರೈಸಿದ್ದಾನೆ. ಸೊ ಹಾಗಾಗಿ ನಮಗೆ ದೇವ್ರ ಮೇಲೆ ತುಂಬಾ ಭಕ್ತಿ. ಹಾಗೆ ನಾನು ಪೂಜೆ ವೀಡಿಯೋ ಹಾಕ್ತೀನಿ ಅನ್ನೋದಕ್ಕಿಂತ ನಮ್ಮ ಅಮ್ಮನ ಮನೇಲಿ ಇನ್ನೂ ಹೆಚ್ಚಾಗಿ ದೇವ್ರ ಪೂಜೆಗಳು ಹೀಗೆ ಈ ಥರ ಹಬ್ಬಗಳು ಬಂದರೆ ತುಂಬ ಪದ್ಧತಿಯಿಂದ ತುಂಬಾ ಶ್ರದ್ಧೆಯಿಂದ ಮಾಡ್ತಾರೆ. ನೋಡಿ, ಅಮ್ಮ ಮತ್ತು ಅಣ್ಣ ಇಬ್ಬರೂ ಮಂಗಳಾರತಿ ಆರತಿ ಮಾಡ್ತಾ ಇದ್ದಾರೆ. ಹಾಗೆ ಈ ಕಡೆ ಸತ್ಯನಾರಾಯಣ ಪೂಜೆ, ಆ ಕಡೆ ಶಿವನ ಪೂಜೆ ಎಲ್ಲ ಇದೆ. ಸೊ ಶಿವಂದು ಗುರುವಾರ ತನಕ ತೆಗೆಯೋ ಹಾಗಿಲ್ಲ, ಹಾಗೆ ಡೈಲಿ ಪೂಜೆ ಮಾಡಬೇಕು. ನಾನು ಇನ್ನೂ ಸ್ನಾನ ಮಾಡಿರಲಿಲ್ಲ, ಯಾಕಂದರೆ ಫುಲ್ಲು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ಸೊ ಮಲಗಿ ಫ್ರೆಶ್ ಆಗಿ ಬಂದಿದ್ದೆ ನಾನು. ಆ ಕಡೆ ಈ ಕಡೆ ರಾತ್ರಿ ಆದಷ್ಟು ನಾವು ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ವಿ. ಅಡುಗೆ ಮನೆ ಎಲ್ಲ ಕಡೆಯೂ ತುಂಬ ಎಲ್ಲ ಹರಡ್ಕೊಂಡಿತ್ತು. ಅಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಅಲ್ಲಿ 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 ಎಲ್ಲ ಬಿಟ್ಟಿರ್ತೀವಿ. ಸೊ ಅಮ್ಮ ಬಂದುಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಕಾಫಿಗೆ ಇಡ್ತಾ ಇದ್ದಾರೆ. ಇಲ್ಲಿ ಇಡ್ಲಿಗೆ ಹಾಕಿದ್ದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನನಗೆ ಈ ಥರ ಇಡ್ಲಿ, ದೋಸೆ, ಪಡ್ಡಿಗೆ ಹಾಕಿದ್ದು ಈ ಥರ ಉಬ್ಬಿ ಬಂದರೆ ತುಂಬ ಇಷ್ಟ. ಯಾಕಂದರೆ ಅದು ಇಡ್ಲಿ ಈಗ ಸಾಫ್ಟಾಗಿ ಚೆನ್ನಾಗಿ ಬರ್ತವೆ. ದೋಸೆ ಆಗಲಿ ಪಡ್ಡಾಗಲಿ ಅದನ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಉಬ್ಬಿಲ್ಲ ಅಂತ ಅಂದರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನಂಗೆ ತುಂಬ ಖುಷಿ ಆಯಿತು. ಹಾಗೆ ಅಮ್ಮ ಸಾಂಬಾರೆಲ್ಲ ಉಳಿದಿತ್ತಲ್ಲ, ಬಿಸಿ ಮಾಡೋಕೆ ಇಟ್ಬಿಡೋಣ ಅಂತ ಹೇಳಿ ಅಮ್ಮ ನಿಂತ್ಕೊಂಡು ಎಲ್ಲ ಬಿಸಿ ಮಾಡ್ತಾಯಿದ್ದಾರೆ. ಪಲ್ಯನೂ ಕೂಡ ಇತ್ತು, ಸಾಂಬಾರು ಕೂಡ ಇತ್ತು. ಏನು ಗೊತ್ತಾ, ನಾನು ಸಾಂಬಾರು ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಅದಕ್ಕೆ ನಾನು ಇಡ್ಲಿಗೆ ಹಾಕಿಬಿಡೋಣ ಅಂತ ಹೇಳಿ ಇಡ್ಲಿಗೆ ಹಾಕಿಸಿದ್ದೆ. ಸೊ ಇಡ್ಲಿಗೆ ಹಾಕಿದ್ದು ಒಂದು ಒಳ್ಳೆಯದೇ ಆಯಿತು. ಯಾಕಂದರೆ ನಮಗೆ ತುಂಬ ಕೆಲಸ. ಸಾಂಬಾರು ಹೇಗೂ ಇತ್ತು, ಇಡ್ಲಿ ಮಾಡ್ಕೊಂಬಿಟ್ರೆ ಸಾಂಬಾರು ಮತ್ತು ಇಡ್ಲಿ ತಿನ್ಕೋಬೋದು ಟಿಫನಿಗೆ. ಸೊ ಬೇರೆ ಕೆಲಸನೂ ನಾನು ಮಾಡ್ಬೋದು. ಅಂದರೆ ತುಂಬ ಎಲ್ಲ ಕಡೆ ಹರಡ್ಕೊಂಡು ಬಂದಿತ್ತಲ್ಲ, ಸೊ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಅಮ್ಮ ಅಂದರು ಇಡ್ಲಿಗೆ ಹಾಕಿದ್ದು ಚೆನ್ನಾಗಾಯಿತು ನೋಡು ಅಂತ ಹೇಳಿ. ಇನ್ನೊಂದು ಏನಪ್ಪ ಅಂತಂದರೆ, ಸೊ ನಮ್ಮಮ್ಮನೂ ನನ್ನ ಜೊತೆ ಜೊತೆ ಅಷ್ಟೇ ಅವರು ಎಲ್ಲ ಕಡೆಯಿಂದ ಕೆಲಸ ಮಾಡ್ತಾಯಿದ್ರು. ನಾವಿದ್ದೀವಿ ಅಂತ ಹೇಳಿ ನಮ್ಮಮ್ಮ ಎಲ್ಲೂ ಕುತ್ಕೊಳ್ಳೋದಾಗಲಿ ರೆಸ್ಟ್ ಮಾಡೋದಾಗಲಿ ಮಾಡೋದಿಲ್ಲ. ನಮ್ಮ ಜೊತೆಯೇ ನಮ್ಮಮ್ಮನೂ ಕೂಡ ಅಷ್ಟೊಂದು ಕೆಲಸ ಮಾಡ್ತಾರೆ. ಅದು ನನಗೆ ತುಂಬಾ ಪ್ರೌಡ್ ಫೀಲ್. ನಮ್ಮಮ್ಮ ಅಂತ ಅಂದ್ರೇ ನನಗೆ ಒಂಥರ ಪ್ರೌಡು, ತುಂಬ ಖುಷಿಯಾಗುತ್ತೆ ನಮ್ಮಮ್ಮಂಗೆ ನೋಡ್ತಾ ಇದ್ದರೆ. ಹಾಗಾಗಿ ನನ್ನ ಜೊತೆಗೆ ಅವರು ಕೆಲಸ ಮಾಡ್ತಾಯಿದ್ದಾರೆ. ಸೊ ಸುಮಾರು ಕೆಲಸ ನಿನ್ನೆ ಅಂತೂ ಫುಲ್ಲು ಎಲ್ಲ ಅಡುಗೆ ಮನೆ ಎಷ್ಟು ರಂಪಾಗಿತ್ತು ಗೊತ್ತಾ ಫ್ರೆಂಡ್ಸ್, ಅಷ್ಟು ರಂಪಾಗಿತ್ತು. ನಾನು ನಿನ್ನೆ ಆ ಬ್ಲೌಸು ತೆಗ್ದಿಲ್ಲ, ಹಾಗೆ ಅದೇ ಬ್ಲೌಸ್ ಮೇಲೆ ಅಮ್ಮನ ಸೀರೆ ಉಡ್ಕೊಂಡು ಮಲಗಿದವಳು. ನಮ್ಮಮ್ಮ ಹೇಳ್ತಾಯಿದ್ರು, ಆ ಬ್ಲೌಸು ತೆಗಿ ತೆಗಿ ಅಂತ ಹೇಳಿ ಹೇಳಿ ಸಾಕಾಯಿತು, ಅದರಲ್ಲೇ ಬಿದ್ದಿದೀಯ ನೋಡು ಅಂತ ಹೇಳಿ. ನನಗೆ ತೆಗೆಯೋಣ ತೆಗೆಯೋಣ, ಕೆಳಗಡೆ ಅತ್ತಿಗೆ ಮನೆಯಲ್ಲಿ ಅಷ್ಟೊಂದೆಲ್ಲ ಕೆಲಸ ಮಾಡಿ ಬಂದೆ, ಮೇಲೆ ಮೇಲೆ ಬಂದೆ, ಅಲ್ಲೂ ಕೆಲಸ ಇತ್ತು. ಸೊ ತೆಗೆಯೋಣ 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 ಅಂದ್ಕೊಂಡೆ, ತೆಗಿಯೋಕ್ಕೆ ಆಗಿಲ್ಲ. ಹಾಗೆ ಇಡ್ಲಿ ಎಲ್ಲ ಮಾಡಿಬಿಟ್ಟು ಅಣ್ಣ ಬಂದಿದ್ದರು, ಅಣ್ಣಗೆಲ್ಲ
ಬಂದು ಕೈ ಮುಗಿದು ಬಂದು ಊಟ ಮಾಡ್ತೀನಿ ಅಂತಂದ್ರ ಸರಿ ಹೋಗಿ ಹೋಗಮ್ಮ ಅಂತ ಕಳ್ಸಿದ್ರು.
ಹಾಂ ಹಾಂ. ಏನು ಮಾಡ್ಬೇಕಾದ್ರೆ ಪಾಪ ಅಕ್ಕಿ ಮತ್ತು ಸುಮ್ಮನೆ ಅನ್ನರ ಇಲ್ಲ.
ಯಾ ಕಡೆ ಇದ್ರಲ್ಲಿ ಸ್ವಲ್ಪ.
ಚಮಚ ಕೊಡ್ಬೇಕಾ?
ವಿಡ ಮಾಡಿ ಬಿಡ್ತಾರೆ ತಡಿ.
ಇಡ್ಲಿ ಎಲ್ಲ ರೆಡಿ ಆದಮೇಲೆ ಎಲ್ಲರಿಗೂ ಇಡ್ಲಿಯನ್ನು ಹಾಕ್ಕೊಟ್ಟೆ. ಹಾಗೆ ನೇತ್ರಮ್ಮನಿಗೂ ಕೂಡ ಸೊ ಅವ್ರಿಗೂ ಇಡ್ಲಿ ಹಾಕ್ಕೊಟ್ರು ಅಣ್ಣ. ಸೊ ಇದಾಗಿತ್ತು ಒಂದು ಚಿಕ್ಕದಾಗಿ ವಿಡಿಯೋ, ಸೊ ಸ್ಮಾಲಾಗಿ ವಿಡಿಯೋ ಹಾಕಿದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನಗೆ ತುಂಬ ಕೆಲಸ ಇತ್ತು, ಮತ್ತು ನನಗೆ ನೆಕ್ಸ್ಟು ನನಗೆ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ಫುಲ್ ಡೇ ತುಂಬ ಕೆಲಸ ಇತ್ತು. ಸೊ ಫಸ್ಟು ಕೆಲಸ ಕಡೆ ಗಮನ ಕೊಟ್ಟೆ, ಹಾಗಾಗಿ ಜಾಸ್ತಿ ಲೆಂತಿ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.